ಹಲೋ ಫ್ರೆಂಡ್ಸ್, ಎಲ್ಲಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯ ಸಂಪೂರ್ಣ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆಯ ಆರಂಭದಲ್ಲಿ ಪ್ರಿಯಾ ಅಶೋಕ್ಗೆ ಟಿಫನ್ ಬಾಕ್ಸನ್ನು ವಾಪಸ್ ಕೊಡ್ತಾಳೆ. ಇದನ್ನು ಕೊಡೋಕೆ ಮನೆ ಹತ್ರ ಬಂದಿದೆ, ಬಟ್ ನೀವು ಇರಲಿಲ್ಲ. ಕಾಳುಮೆಣಸಿನ ಸಾಂಬಾರು ತುಂಬಾ ಚೆನ್ನಾಗಿತ್ತು, ಹೊಟ್ಟೆ ನೋವು ಜೊತೆ ತಲೆನೋವು ತಲೆನೋವು ಕೂಡ ಹೋಯ್ತು ಅಂತ ಹೇಳ್ತಾಳೆ. ಈ ಮಾತಿಗೆ ಅಶೋಕ್, ನೀವು ಮುಂಚೆನೇ ಹೇಳಿದರೆ ಬ್ರೇಕ್ಫಾಸ್ಟು ಮಾಡ್ಕೊಬರ್ತಿದ್ದೆ ಅಂತ ಹೇಳ್ತಾರೆ. ಪರವಾಗಿಲ್ಲ ಸರ್, ನಾನು ಸ್ಯಾಂಡ್ವಿಚ್ ಮಾಡಿದ್ದೆ ಅಂತ ಹೇಳ್ತಾರೆ. ಸ್ಯಾಂಡ್ವಿಚ್ ನನಗಿಲ್ವಾ ಅಂತ ಅಶೋಕ್ ಕೇಳ್ತಾರೆ. It's okay, ಸುಮ್ಮನೆ ಕೇಳಿದೆ ಅಂತ ಹೇಳಿ, ಸರ್ ಇವತ್ತು ನೀವು ಯಾರು ಅಂತ ಕೇಳಿದಾಗ ನೀವು ಕೊಟ್ಟ ಉತ್ತರ ನನಗೆ ಅರ್ಥ ಆಗಿರಲಿಲ್ಲ, ಅದಕ್ಕೆ sorry sir sorry sir don't mind. ನನ್ನ ತಲೆಯಲ್ಲಿ ಏನಾದರೂ ಪ್ರಶ್ನೆ ಬಂದರೆ ಅದಕ್ಕೆ ಉತ್ತರ ಸಿಗೋವರೆಗೂ ನಾನು ಹಾಗೇನೆ ಸಾರಿ ಸರ್ ಅಂತ ಹೇಳ್ತಾಳೆ. Please sir, if you don't mind, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ದೇಸಾಯಿ ಸರ್ಗೆ ನೀವೇನಾಗಬೇಕು ಅಂತ ತಿಳ್ಕೊಬೋದಾ ಅಂತ ಪ್ರಿಯಾ ಕೇಳ್ತಾಳೆ. ಪ್ಲೀಸ್ ಸರ್, ನೀವು ನಿಜ ಹೇಳ್ತೀರಾ ಅಂತ ನಾನು ನಂಬಿದ್ದೀನಿ ಅಂತ ಪ್ರಿಯಾ ಹೇಳ್ತಾಳೆ. ಆಗ ಅಶೋಕ್, ನಾನು ನಿಮ್ಮ ಹತ್ರ ಸತ್ಯ ಮುಚ್ಚಿಟ್ಟಿರ್ಬೋದು, ಆದರೆ ಸುಳ್ಳು ಹೇಳಿಲ್ಲ. ನಾನು ಸೂರಿ ಸಾರಿ ಸೂರ್ಯಪ್ರಕಾಶ್ ದೇಸಾಯಿಯವರ ಆಶ್ರಯದಲ್ಲಿ ಬೆಳೆದವನು. ನನ್ನ ಎಜುಕೇಷನ್ ಎಲ್ಲ ನೋಡ್ಕೊಂಡಿದ್ದು ಅವರೇ. ಅವ್ರ ಅವ್ರ ಪ್ರಕಾರ ನಾನು ಬುದ್ಧಿವಂತ, ನನ್ನ ಕೈಲಿ ಫೀಸ್ ಕಟ್ಟಿ ಓದೋಕ್ಕಾಗಲ್ಲ ಅಂತೇಳಿ ನನ್ನನ್ನು ದುಡ್ಡು ಕೊಟ್ಟು ಓದಿಸಿದ್ರು. ಸೂರಿ ನನಗೇನಾಗಬೇಕು ಅಂದರೆ ನನಗೆ ಗಾಡ್ ಫಾದರ್ ಅಂತ ಹೇಳ್ತೀನಿ, ಅವ್ರಿಗೆ ನಾನು ಏನಾಗಬೇಕು ಅಂದರೆ ನನಗೆ ಅದ್ರಲ್ಲಿ ಉತ್ತರ ಇಲ್ಲ ಅಂತ ಹೇಳ್ತಾರೆ ಅಶೋಕ್. ನನ್ನ ಉತ್ತರದಿಂದ ಈಗಲಾದರೂ ನಿಮ್ಮ ಪ್ರಶ್ನೆ ಕ್ಲಿಯರ್ ಆಯಿತಾ ಅಥವಾ ಇಲ್ವಾ ಅಂತ ಅಶೋಕ್ ಕೇಳ್ತಾರೆ. ಪ್ರಿಯಾ ಕೂಡ ಹಾಂ ಕ್ಲಿಯರ್ ಆಯಿತು ಅಂತ ಹೇಳಿ ನಗ್ತಾರೆ. ನೀವು ತುಂಬಾ ಒಳ್ಳೆಯವರು ಸರ್, ನನಗೆ ನಿಮ್ಮಷ್ಟು ಚೆನ್ನಾಗಿ ಅಡುಗೆ ಮಾಡೋಕೆ ಬರಲ್ಲ, ಇದರಲ್ಲೇ ಸ್ಯಾಂಡ್ವಿ ಸ್ಯಾಂಡ್ವಿಚ್ ಮಾಡ್ಕೊಂಡು ಬಂದಿದ್ದೀನಿ, ಪ್ಲೀಸ್ ತಿನ್ನೋಡಿ, ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಅಂತ ಪ್ರಿಯಾ ಹೇಳ್ತಾಳೆ. ಹೀಗೆ ಹೇಳಿ ಅಲ್ಲಿಂದ ಪ್ರಿಯಾ ಹೋಗ್ತಾರೆ. ಇತ್ತ ಟಿಫನ್ ಬಾಕ್ಸನ್ನು ಓಪನ್ ಮಾಡಿ ಅಶೋಕ್ ನೋಡ್ತಾರೆ. ಆ ಟಿಫನ್ ಬಾಕ್ಸ್ ಬಾಕ್ಸಲ್ಲಿ ಒಂದು ಆಶ್ಚರ್ಯ ಕಾದಿರುತ್ತೆ. ಟಿಫನ್ ಬಾಕ್ಸ್ ಒಳಗಡೆ ಹಾರ್ಟ್ ಶೇಪಿನ ಸ್ಯಾಂಡ್ವಿಚ್ ಇರುತ್ತೆ. ಇದನ್ನು ತೆಗೆದುಕೊಂಡು ಅಶೋಕ್ ನೋಡ್ತಾರೆ. ಅಷ್ಟರಲ್ಲಿ ಪ್ರಿಯಾ ದೂರದಿಂದ ಹೋಗಿ ನಗ್ತಾ ನಿಂತಿರ್ತಾರೆ. ಇದನ್ನು ನೋಡಿದ ಅಶೋಕ್ ತುಂಬಾನೇ ಖುಷಿಯಿಂದ ಅದನ್ನು ತಿಂತಾರೆ. ಇತ್ತ ಭಾರ್ಗವಿ ರಾಮ ಹಾಗೂ ಸೀತೆಯ ದೇವ ದೇವರನ್ನ ನೋಡ್ತಾ, ಅಂದರೆ ದೇವರ ಮೂರ್ತಿಯನ್ನ ನೋಡ್ತಾ, ಶ್ರೀರಾಮ ನೀನು ಅಶೋಕನ ಎಂಥ ಸಿಚುವೇಶನಲ್ಲೂ ಬಿಟ್ಕೊಡಲ್ಲ ಅಲ್ವಾ? ಲೇ ರಾಮ, ನಿನ್ನ ಬತ್ತಳಿಕೆಯಲ್ಲಿ ಒಂದು ಅಸ್ತ್ರನೂ ಇರಬಾರ್ದು, ಎಲ್ಲನೂ ಹೇಗೆ ಖಾಲಿ ಮಾಡ್ತೀನಿ ನೋಡು. ಅಶೋಕ ಸೀತಾ ಎಲ್ಲರೂ ಇದ್ದಾರೆ ಅನ್ನೋ ಭ್ರಮೆಯಲ್ಲಿದ್ದೀಯಾ ನೋಡ್ತೀಯಾ? ಆದಷ್ಟು ಬೇಗ ನಿನ್ನ ಸಾಮ್ರಾಜ್ಯನ ನನ್ನ ಹೆಸ್ರಿಗೆ ಮಾಡ್ಕೊಳ್ಳಿಲ್ಲ ಅಂದರೆ ನನ್ನ ಹೆಸರು ಭಾರ್ಗವಿನೇ ಅಲ್ಲ. ನೀನಿಲ್ಲಿ ವಿಲವಿಲ ಅಂತ ಒದ್ದಾಡೋದನ್ನ ನೋಡಿ ನಿಮ್ಮಮ್ಮನ ಆತ್ಮ ಯಾವುದೇ ಕಾರಣಕ್ಕೂ ಶಾಂತಿ ಸಿಗಬಾರ್ದು, ಆ ರೀತಿ ಮಾಡ್ತೀನಿ ರಾಮ, ನೋಡ್ತಾ ಇರು ಅಂತೇಳಿ ತುಂಬಾ ಕೋಪವಾಗಿ ತನಗೆ ತಾನೇ ಹೇಳ್ಕೊತಾ ಇರ್ತಾಳೆ. ಆಗ ಒಂದು ಫೋನ್ ಕಾಲ್ ಬರುತ್ತೆ. ಎತ್ತಿ ತೆಗೆದುಕೊಂಡು ಭಾರ್ಗವಿ, ಮನೆ ಯಾವುದು ಅಂತ ಗೊತ್ತಾಯ್ತಾ? ಹರಾಜ್ ಡೇಟ್ ತಿಳ್ಕೊಂಡು ಫೋನ್ ಮಾಡಿ ಅಂತ ಹೇಳ್ತಾರೆ. ಸೀತಾ, ನೀನು ಹೇಗೆ ಆ ರಾಮನ್ಗೆ ಹತ್ರ ಆಗ್ತೀಯ ಅಂತ ನೋಡ್ತೀನಿ ಅಂತ ಹೇಳ್ತಾರೆ. ಇತ್ತ sihi ಮನೆಯಲ್ಲಿ ಅಸೈನ್ಮೆಂಟ್ ಬರೀತಾ ಕೂತಿರ್ತಾಳೆ. ಆಗ ಸೀತಾ sihi ಬರ್ದಾಯ್ತಾ ಅಂತ ಕೇಳ್ತಾಳೆ. ಇತ್ತ ತಾತ ಅಲ್ಲಿ ಬರ್ತಾರೆ. ತಾತ ಇಷ್ಟೊತ್ತಿಗೆ ಯಾಕೆ ಬಂದ್ರಿ ಅಂತ ಕೇಳ್ತಾರೆ. ಅದೇನೋ ಬರಿಬೇಕು ಅಂತ ಹೇಳಿದ್ರಲ್ಲ ಅಸೈನ್ಮೆಂಟ್ ಸಿಹಿದು ಆಯ್ತಾ ಅಂತ ಕೇಳ್ತಾರೆ. ಆಗ ಅಜ್ಜಿ, ಅದೇ ರೀ ಈ ಪಬ್ಲಿಕ್ ಸರ್ವೆಂಟ್ ಅವರು ಪೊಲೀಸು ಟೀಚರ್ ಅಂತ ಹೇಳ್ತಾರೆ. ಹೌದು ತಾತ, ಪಬ್ಲಿಕ್ ಸರ್ವೆಂಟ್ ಬಗ್ಗೆ ಅಸೈನ್ಮೆಂಟ್ ಇದೆ, ಅದನ್ನು ಬರಿತಾ ಇದ್ದಾಳೆ sihi ಅಂತ ಸೀತಾ ಹೇಳ್ತಾಳೆ. ಆಗ ತಾತ, ಇದೆಲ್ಲ ಅಸೈನ್ಮೆಂಟ್ ಆದಮೇಲೆ ಆ ಲೆಟರ್ಗಳನ್ನೆಲ್ಲ ಪೋಸ್ಟ್ ಮಾಡಬೇಕು ಎಲ್ರಿಗೂ ಅಂತ ಹೇಳಿದಾರಲ್ವಾ ಬಂಗಾರಿ ಅಂತ ಕೇಳ್ತಾರೆ. ಅದಕ್ಕೆ sihi ಕೂಡ ಹೌದು ತಾತ, ಎಲ್ಲ ಆಯಿತು, ಈಗ ಪೋಸ್ಟ್ ಮಾಡಬೇಕು ಅಂತ ಹೇಳ್ತಾಳೆ. ಸೀತಾ, ನಿಮ್ಮಮ್ಮ ಬೆಳಗ್ಗೆ ಎತ್ತಾಯಿಂದ ಒಂದೇ ಸಮ ಅಲಾರಾಮಮ್ಮ, ನೀನು ಆ ಸಿಹಿನ ಸ್ಕೂಲಿಗೆ ಬಿಡೋಕೆ ಮುಂಚೆ ಆ ಕಾರ್ಡ್ಗಳನ್ನೆಲ್ಲ ಪೋಸ್ಟ್ ಬಾಕ್ಸಲ್ಲಿ ಹಾಕ್ಸ್ಬೇಕು ಅಂತ, ಅದಕ್ಕೆ ಬೇಗ ಎದ್ದು ಬಂದ್ಬಿಟ್ಟೆ ಅಂತ ತಾತ ಹೇಳ್ತಾರೆ. ಸಿಹಿಗೆ ಸ್ಕೂಲಿಗೆ ಟೈಮ್ ಆಗುತ್ತಲ್ವಾ, ಅಷ್ಟರೊಳಗೆ ಪೋಸ್ಟ್ ಕೆಲಸ ಮುಗಿಬೇಕಲ್ವಾ, ಅದಕ್ಕೆ ಹೇಳ್ದೆ ಅಂತ ಅಜ್ಜಿ ಹೇಳ್ತಾರೆ. ಸೀತಾ, ನಾನೇ ಆಫೀಸ್ಗೆ ಹೋಗ್ತಾ ಎಲ್ಲ ಹಾಕಿಸ್ತಿದ್ದೆ, ಆದರೆ ಸಿಹಿಗೆಲ್ಲ ಅರ್ಥ ಆಗಲಿ ಅಂತ ಅವಳಿಗೆ ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ತಾತ, ನಾನು ಇದೀನಲ್ಲಮ್ಮ, ನಾನು ನೋಡ್ಕೊಂತೀನಿ ಬಿಡು ಅಂತ ಹೇಳ್ತಾರೆ. ಸೀತಮ್ಮ, ಈ ಲೆಟರ್ ಬರೆಯೋ ಅಸೈನ್ಮೆಂಟನ್ನು ಕೊಟ್ಟಿದ್ದಾರೆ, ಈ ಲೆಟರ್ಗಳನ್ನ ನಾನು ಎಲ್ಲರಿಗೂ ಪೋಸ್ಟ್ ಮಾಡಿದ್ರೆ ಅವ್ರು ನಿನಗೆ ರಿಪ್ಲೈ ಮಾಡ್ತಾರಾ ಅಂತ sihi ಕೇಳ್ತಾಳೆ. ಆಗ ತಾತ, ಈ ರೀತಿ ರಿಪ್ಲೈ ಮಾಡೋದು ಪ್ರೀತಿಯಿಂದ ಬರೆದಾಗ ಎಲ್ಲರೂ ಕೂಡ ರಿಪ್ಲೈ ಮಾಡೋದು ಮನುಷ್ಯತ್ವ ಪುಟ್ಟಿ ಅಂತ ಹೇಳ್ತಾರೆ. ನೀನು ಬರ್ದಿರೋ ಪ್ರತಿ ಲೆಟರ್ಗೂ ಉತ್ತರ ಬಂದೇ ಬರುತ್ತೆ ಪುಟ್ಟಿ, ಹಾಗೆ ಮಾಡೋದು ಮನುಷ್ಯತ್ವ ಅಂತ ಹೇಳ್ತಾರೆ. ಈತ ಸೀತಾ ಅವರನ್ನ ನೋಡಿ ಯೋಚನೆ ಮಾಡೋಕೆ ಶುರು ಮಾಡ್ತಾಳೆ. ಆಗ sihi, ನನ್ನ ಸ್ಕೂಲಿಗೆ ಟೈಮ್ ಆಯ್ತು, ನಾನು ಲೆಟರ್ನ ಪೋಸ್ಟ್ ಮಾಡಬೇಕು ಅಂತೇಳಿ ಆತುರವಾಗಿ ರೆಡಿ ಆಗ್ತಾಳೆ. ಬಾಯ್ ಅಂತೇಳಿ sihi ತಾತನ ಜೊತೆ ಹೋಗ್ತಾಳೆ. ಇತ್ತ ಸೀತಾ, ತಾತ ಹೇಳಿದ್ರಲ್ಲ ಯಾರಾದ್ರೂ ಪ್ರೀತಿಯಿಂದ ಕೊಟ್ಟರೆ ಲೆಟರ್ನ ಅದಕ್ಕೆ ರಿಪ್ಲೈ ಮಾಡೋದು ಮನುಷ್ಯತ್ವ ಅಂತೇಳಿ ಆ ಮಾತನ್ನ ನೆನಪಿಸ್ಕೊಂಡು ಇಲ್ಲೂ ಒಂದು ಲೆಟರ್ ಸರ್ವಿಸ್ ಆಗಿದೆ, ನಾನು ಅದಕ್ಕೆ ರಿಪ್ಲೈ ಮಾಡ್ಬೇಕಲ್ವಾ ಅಂತ ಸೀತಾ ಅನ್ಕೋತಾ ಇರ್ತಾಳೆ. ಇತ್ತ ಭಾರ್ಗವಿ, ಸಾಧನ ಮಾವಂಗೆ ಕರ್ದಿದ್ದ ಐಟಮ್ ಏನು ಬೇಡ, ಇಡ್ಲಿ ಮಾತ್ರ ಕೊಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ರಾಮ್ ಸೂರಿ ತಾತನ ಕರ್ಕೊ ಬರ್ತಾರೆ. ಮಾವಯ್ಯ ಯಾಕೆ ಇಲ್ಲಿ ಬಂದ್ರಿ, ನಾನು ಅಲ್ಲಿಗೆ ತಿಂಡಿ ಕೊಟ್ಟು ಕಳಿಸ್ತಾ ಇದ್ದೆ ಅಂತ ಭಾರ್ಗವಿ ಹೇಳ್ತಾರೆ. ಇಲ್ಲ ಚಿಕ್ಕಿ, ನಾನೇ ತಾತನ ಇಲ್ಲಿ ಕರ್ಕೊ ಬಂದೆ, ಸುಮ್ಮನೆ ಒಳಗೆ ಕೂತಿರೋ ಪೇಷಂಟ್ ಅಂತ ಅನ್ಸಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲ Appu, doctor complete bed rest ಅಂತ ಹೇಳಿದ್ದಾರೆ, ಹೀಗೆ ನಡ್ಕೊಂಡು ಬಂದ್ರೆ ತೊಂದರೆ ಆಗುತ್ತಲ್ವಾ, ನೀವು ಒಳಗೋಗಿ ಮಾವಯ್ಯ ಅಂತ ಹೇಳ್ತಾರೆ. ಅದಕ್ಕೆ ಸೂರಿ ತಾತ, ಬಿಡಮ್ಮ, ಸಾವಿನ ಮಡ್ಲಲ್ಲಿರೋನ್ಗೆ ರೆಸ್ಟ್ ಯಾಕೆ? ಆಗ ರಾಮ್ ಮತ್ತೆ ಶುರು ಮಾಡ್ಕೊಂಡ್ರು ಅಂತ ಹೇಳ್ತಾರೆ. ಎತ್ತ ವಿಶ್ವ, ಏನ್ ತಿಂಡಿ ಇವತ್ತು ಅಂತೇಳಿ ಬರ್ತಾರೆ. ಓ, ರವೆ ಇಡ್ಲಿ ಜೊತೆ ಸಾಗು, ಒಳ್ಳೆ ಬ್ಯಾಟಿಂಗ್ ಇವತ್ತು ಅಂತ ಹೇಳ್ತಾರೆ. ಆಗ ವಿಶ್ವ, ಅಪ್ಪಾಜಿ ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ಸೂರಿ ತಾತ, ನೋಡಪ್ಪ ನಿಮ್ ಚಿಕ್ಕಪ್ಪನ ನನ್ಗೆ ಹುಷಾರಿಲ್ಲ ಅಂದ್ರೂ ಒಂದಿನ ಬಂದು ಮಾತಾಡಿಸ್ಲಿಲ್ಲ, ಈಗ ಹೇಗಿದ್ದೀರಾ ಅಂತ ಕೇಳ್ತಾನೆ. ಆಗ ರಾಮ್, ನಿಮ್ಗೆಲ್ಲ ಒಂದು ವಿಷಯ ಹೇಳ್ಬೇಕು, ಆದ್ರೆ ಇಲ್ಲಲ್ಲ, ಬೋರ್ಡ್ ಮೆಂಬರ್ಸ್ ಇರ್ತಾರೆ, ಆಫೀಸ್ನಲ್ಲಿ ಹೇಳ್ಬೇಕು, ಸೊ ಚಿಕ್ಕಿ ಸಾಧ್ಯ ಆದ್ರೆ ನೀವು ಕೂಡ ಬನ್ನಿ ಅಂತ ಹೇಳ್ತಾರೆ ರಾಮ್. ವಿಶ್ವ ಚಿಕ್ಕಪ್ಪ, ನೀವಂತೂ ಮೀಟಿಂಗಲ್ಲಿ ಇರಲೇಬೇಕು ಅಂತ ಹೇಳ್ತಾನೆ ರಾಮ್. ಆಗ ವಿಶ್ವ, ನಾನಾ, ಮೀ, ಓಕೆ ಅಂತೇಳಿ ತಿಂಡಿ ತಿಂತಾರೆ. ಇತ್ತ ಭಾರ್ಗವಿ, ಏನಪ್ಪು ಚರಂಡಿ ವಿಷಯನ ಅಂತ ಕೇಳ್ತಾರೆ. ಅದಕ್ಕೆ ತಾತ, ಏನದು ಚರಂಡಿ ಅಂತ ಕೇಳ್ತಾರೆ. ಏನಿಲ್ಲ, ಈಗ ಚರಂಡಿ ಅವ್ರು ನಮ್ಮ ಜೊತೆ ಕೆಲಸ ಮಾಡ್ತಿಲ್ಲ, ಆ ವಿಷಯ ಅಲ್ವೇ ಇಲ್ಲ, ಎಲ್ಲರೂ ಅಲ್ಲೇ ಬನ್ನಿ ಗೊತ್ತಾಗುತ್ತೆ ಅಂತ ರಾಮ್ ಹೇಳ್ತಾರೆ.
ಅದಕ್ಕೆ ಭಾರ್ಗವಿ, ನೋ ನೋ ಅಪ್ಪು, ಇದೆಲ್ಲ ಸಾಧ್ಯನೇ ಇಲ್ಲ, ತಾ ತಾತನ ಪರಿಸ್ಥಿತಿ ಸರಿ ಇಲ್ಲ, ಹೀಗಿರುವಾಗ ಅವರು ನಿನ್ನ ಮಕ್ಕಳು ಮೊಮ್ಮಕ್ಕಳ ಜೊತೆ ಆಟ ಆಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದಾರೆ, ಅಲ್ಲಿಗೆಲ್ಲ ಬರೋ ರಿಸ್ಕ್ ಅಂತೂ ಕೊಡೋದೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಅದಕ್ಕೆ ರಾಮ್, ಇಲ್ಲ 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 ಚಿಕ್ಕಿ, ತಾತಂಗೆ ಆಲ್ರೆಡಿ ವಿಷಯ ಹೇಳಿದ್ದೀನಿ, ಅವ್ರ ಒಪ್ಪಿಗೆ ಕೂಡ ಆಗಿದೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ತಾತನ ಅಪ್ರೂವಲ್ ತೊಗೊಂಡೇ ಈ ನಿರ್ಧಾರಕ್ಕೆ ಬಂದಿರೋದು, ಎಲ್ಲರೂ ಬನ್ನಿ ಅಂತ ಹೇಳ್ತಾನೆ. ಇದಕ್ಕೆ ಭಾರ್ಗವಿ, ಇದೇನು ಹೊಸದಾಗಿ ಬೋರ್ಡ್ ಮೀಟಿಂಗ್ ಅಂತ ಹೇಳ್ತಾನೆ, ನನ್ನನ್ನು ಬೇರೆ ಕರ್ತಾ ಇದ್ದಾನೆ, ಏನು ಮಾಡ್ತಾ ಇದೆಯೋ ರಾಮ ಅಂತ ಹೇಳಿ ಕೋಪದಿಂದ ಮಾತಾಡ್ಕೋತಾ ಇರ್ತಾಳೆ. ಇತ್ತ ವಿಶ್ವ ಭಾರ್ಗವಿ ಮುಖದಲ್ಲಿರೋ ಕೋಪ ಟೆನ್ಷನ್ ನೋಡಿದ್ರೆ ರಾಮ್ ಒಳ್ಳೆ ನಿರ್ಧಾರನೇ ತೊಗೊಂಡಿರ್ತಾನೆ. ರಾಮ್, ನೀನೇನೇ ತೊಗೊಂಡಿರು ಒಳ್ಳೆ ಡಿಸಿಷನ್ನೇ, ಒಳ್ಳೇದಾಗುತ್ತೆ ಬಿಡ ಅಂತ ವಿಶ್ವ ಹೇಳ್ತಾನೆ. ಒಳ್ಳೇದಾಗಬೇಕು ಅಂತಾನೆ ಈ ನಿರ್ಧಾರ ತೊಗೊಂಡಿರೋದು ಅಂತ ರಾಮ್ ಹೇಳ್ತಾರೆ. ಓ ಆಲ್ the best ಅಂತ ವಿಶ್ವ ಹೇಳ್ತಾರೆ. ಇತ್ತ ತಾತ ಸಿಹಿನ ಸ್ಕೂಲಿಗೆ ಕರ್ಕೊ ಹೋಗ್ತಾ ಇರ್ತಾರೆ. ಪುಟಿ, ನಮ್ಮ ಕಾಲದಲ್ಲಿ ಮೊಬೈಲು ಮೆಸೇಜು ಏನೂ ಇರಲಿಲ್ಲ, ಆಗ ಹಾಗಿದ್ರೆ ನೀವೇನು ಮಾಡ್ತೀರಿ ತಾತ ಅಂತ sihi ಕೇಳ್ತಾಳೆ. ಆಗ ಖಾಲಿ ಹಳೆ ಮೇಲೆ ಬರೆಯೋದೇ ಒಂದು ರೀತಿ ಖುಷಿ, ಈ ರೀತಿ ಲೆಟರ್ ಹಾಕ್ಬೇಕಿತ್ತು. ಲೆಟರ್ ಮೇಲೆ ತಪ್ಪಾದ್ರೆ ವೈಟ್ನರ್ ಎಲ್ಲ ಇರಲಿಲ್ಲ, ಅದನ್ನ ಗೀಚಿ ಬರಿತಾ ಇದ್ವಿ. ಮತ್ತೆ ಯಾವ್ದಾರ ಅಕ್ಷರ ಮರ್ತೋದ್ರೆ ಆ ಸಣ್ಣ ಸಣ್ಣದಲ್ಲಿ ಸಣ್ಣ ಸಣ್ಣದಾಗಿ ಗೀಚಿ ಬರಿತಾ ಇದ್ವಿ ಅಂತ ಹೇಳ್ತಾರೆ. ಆಗ sihi, ಹಾಗಾದ್ರೆ ನೀವ್ಯಾರಿಗೆ ಲೆಟರ್ ಬರ್ತಿದ್ದೀರಿ ತಾತ ಅಂತ ಹೇಳ್ತಾರೆ. ನಾನು ನಿಮ್ಮ ಅಜ್ಜಿಗೆ ಲೆಟರ್ ಬರ್ತಿದ್ದೆ, ಪ್ರೀತಿಯ ಶಾಂತ, ಕ್ಷೇಮವಾಗಿದ್ದೀಯಾ, ನಾನೆಲ್ಲಿ ಕ್ಷೇಮ, ನೀನ್ ಹೇಗಿದೀಯಾ, ಕ್ಷೇಮವಾಗಿದ್ದೀಯಾ ಅಂತ ಈ ರೀತಿ ಲೆಟರ್ ಬರೀತದೆ ಅಂತ ತಾತ ಹೇಳ್ತಾರೆ. ಈಗಿನ ಕಾಲದ ಮಕ್ಕಳಿಗೆ ಅದೆಲ್ಲ ಏನ್ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ತಾತ ನಾನು ಕೂಡ ಲೆಟರ್ ಹಾಕ್ತಾ ಇರೋದು ಅಂತ sihi ಹೇಳ್ತಾಳೆ. ಈಗ ನನಗೂ ಕೂಡ ಎಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತಾಳೆ. ಆಗ sihi ಸ್ಫೂರ್ತಿಗೊಂದು ಸಿಂಚನಗೊಂದು ಇದು ನನ್ನ ಫ್ರೆಂಡ್ ರಾಮ್ಗೆ ಅಂತ ಹೇಳ್ಬಿಟ್ಟು ಲೆಟರ್ನ ಪೋಸ್ಟ್ ಬಾಕ್ಸಲ್ಲಿ ಹಾಕ್ತಾಳೆ. ಆಗ ತಾತ, ನಿನ್ಗೇನಮ್ಮ ನೀನು ರಾಮ್ಗೆ ಅಡ್ರೆಸ್ಸೇ ಗೊತ್ತಿಲ್ಲ, ಹೇಗಮ್ಮ ಹಾಕ್ತೆ ಅಂತ ಕೇಳ್ತಾರೆ. ಅದಕ್ಕೆ ತಾತ ಶ್ರೀರಾಮ್ ದೇಸಾಯಿ, ದೇಸಾಯಿ ಮನೆ ಅಂತ ಹೇಳಿದ್ರೆ ಈ ಲೆಟರ್ ತಲುಪೇ ತಲುಪತ್ತೆ ತಾತ ಅಂತ ಹೇಳ್ತಾರೆ. ನಿಮ್ಮ ಅಮ್ಮನ ಕೇಳಿದ್ರೆ ಹೇಳ್ತಿರ್ಲಿಲ್ವ ಪುಟ್ಟ ಅಂತ ಹೇಳ್ತಾರೆ. ಇಲ್ಲ ತಾತ, ನನ್ನ ಫ್ರೆಂಡ್ಗೆ ಈ ಲೆಟರ್ ತಲುಪೇ ತಲುಪ ತಲುಪತ್ತೆ ಅಂತ sihi ಹೇಳ್ತಾಳೆ. ಸೀತಮ್ಮ ನನ್ನನ್ನು ಫೋನಲ್ಲಿ ನನ್ನ ಫ್ರೆಂಡ್ ಜೊತೆ ಮಾತಾಡಬೇಡ ಅಂತ ಹೇಳಿದ್ದಾರೆ, ಆದರೆ ಲೆಟ್ರ್ ಕಳಿಸ್ಬೇಡ ಅಂತ ಹೇಳಿಲ್ವಲ್ಲ, ನೀನು ಹಳೆ ಕಾಲದಲ್ಲಿ ನಿಮ್ಮ ಅಜ್ಜಿ ಜೊತೆ ಹೇಗೆ ಮಾತಾಡ್ತಿದ್ದೆ ಅದೇ ಥರ ನಾನು ನನ್ನ ಫ್ರೆಂಡ್ ಜೊತೆ ಲೆಟರಲ್ಲಿ ಮಾತಾಡ್ತೀನಿ. ಆಗ ತಾತ, ತುಂಬ ಬುದ್ಧಿವಂತೆ ಬಂಗಾರಿ ನೀನು ಅಂತ ಹೇಳ್ತಾರೆ. ಇತ್ತ ರಾಮ್ ಆಫೀಸ್ನಲ್ಲಿ ಬೋರ್ಡ್ ಮೆಂಬರ್ಸ್ನೆಲ್ಲ ಕೂರಿಸಿರ್ತಾರೆ. ಹಾಗೆ ಭಾರ್ಗವಿ ಕೂಡ ಬಂದಿರ್ತಾರೆ. ಅಶೋಕನ್ನ ಚೇಂಬರ್ಗೆ ಕರ್ಕೊ ಬಂದ್ಬಿಟ್ಟು ನಾನೊಂದು ಬಿಗ್ ಅನೌನ್ಸ್ಮೆಂಟನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮನ್ನೆಲ್ಲರನ್ನೂ ಇಲ್ಲಿ ಕರೆದಿರೋದು. ಫಸ್ಟ್ ಆಫ್ ಆಲ್ thanks ಎಲ್ರಿಗೂ ಕೂಡ. ಶ್ರೀ ದೇಸಾಯಿ ಗ್ರೂಪ್ ಆಫ್ ಕಂಪನೀಸಿಯ ಸಕ್ಸಸ್ಗೆ ನಿಮ್ಮೆಲ್ಲರ ಕಾಂಟ್ರಿಬ್ಯೂಷನ್ ಇದೆ, ಅದು ಅಲ್ಲದೆ ಈಗ ಈ ರೀತಿ ಕಾಂಟ್ರಿಬ್ಯೂಷನ್ ಹೀಗೆ ಇರಲಿ ಅಂತ ಹೇಳ್ತಾರೆ ರಾಮ್. ಈಗ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ, ನಮ್ಮ ಇಂಡಿಯಾದಲ್ಲಿರೋ ಎಲ್ಲ ಕಂಪನಿಗಳ ರೆಸ್ಪಾನ್ಸಿಬಿಲಿಟಿನ ಒಬ್ರಿಗೆ ಕೊಡಬೇಕು ಅಂತ ಇದ್ದೀನಿ, ನಿಮ್ಮ ಒಪಿನಿಯನ್ ಏನು ಅಂತ ಕೇಳ್ತಾರೆ. ಸೊ ಹೊಸ ಸಿ ಒ ಒನ ನಾನೀಗ ಅನೌನ್ಸ್ ಮಾಡ್ತಾ ಇದ್ದೀನಿ ಅಂತ ರಾಮ್ ಹೇಳ್ತಾರೆ. ಆಗ ಭಾರ್ಗವಿ ರಾಮನ ಬಿಟ್ಟರೆ ಆ ಪ್ಲೇಸಿಗೆ ನಾನೇ ಸರಿಯಾದವಳು ಅಂತ ಅನ್ಕೋತಾ ಇರ್ತಾರೆ. ನನಗಿಂತ ಹೆಚ್ಚಾಗಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಈ ಕಂಪ್ನಿಯನ್ನು ನಡ್ಸ್ಕೊಂಡು ಹೋಗ್ತಾ ಇರೋರು ಅವ್ರು ಯಾರು ಅಂತ ಹೇಳ್ತೀನಿ. ಅದ್ಯಾರು ಅಲ್ಲ, ನನ್ನ ಫ್ರೆಂಡ್ ಅಶೋಕ್ ಅಂತ ಹೇಳ್ತಾರೆ. My best friend Ashok, new C O O of Desai group of companies ಅಂತ ಹೇಳ್ತಾರೆ. ಆಗ ಅಶೋಕ್ಗೆ ಶಾಕ್ ಆಗುತ್ತೆ. ಭಾರ್ಗವಿ ಹಾಗೂ ವಿಶ್ವ ಕೂಡ ಶಾಕಿಂದ ನೋಡ್ತಾ ಇರ್ತಾರೆ.
ಇತ್ತ ಅಶೋಕ್, ರಾಮ್ ಏನು ತಮಾಷೆ ಮಾಡ್ತಾ ಇದೆಯಾ, ಇದಕ್ಕೆ ನಾನು ಫಿಟ್ ಇಲ್ಲ, ಇದೆಲ್ಲ ಮಾಡಬೇಡ ಅಂತ ಹೇಳ್ತಾರೆ. ಆಗ ರಾಮ್, ನನ್ನ ಡಿಸಿಷನ್ ಫೈನಲ್, ನನ್ನ ನಿರ್ಧಾರನ ಯಾರೂ ಬದಲಾಯಿಸೋಕ್ಕಾಗಲ್ಲ ಅಂತ ಅಶೋಕ್ ಹೇಳ್ತಾರೆ. ಅಶೋಕನ ಬಾಯಿ ಮುಚ್ಚಿಸಿ ಸುಮ್ಮನೆ ಇರ್ತೀಯಾ ಅಂತೇಳಿ ಹೇಳ್ತಾನೆ. ಇತ್ತ ವಿಶ್ವ, ಈ ರಾಮ್ ಭಾರ್ಗವಿನ ಈ ರೀತಿ ಬೋಲ್ಡ್ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಖುಷಿ ಪಡ್ತಿರ್ತಾರೆ. ಇತ್ತ Vishwa, very very good decision Ram, anyway Ashok congratulations ಅಂತ ಹೇಳ್ತಾರೆ ವಿಶ್ವ. ಹಾಗೆ ರಾಮ್ ಕೂಡ ಫ್ಲವರ್ ಬೊಕ್ಕೆ ಕೊಟ್ಟು ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾರೆ. ಇತ್ತ ಭಾರ್ಗವಿ ತುಂಬಾನೇ ಕೋಪವಾಗಿ ಎದ್ದು ನಿಂತ್ಕೊಂಡು ಅಶೋಕನ ನೋಡ್ತಾ ಅಶೋಕ್ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾರೆ. ಅಶೋಕ್ ಕೂಡ ಶಾಕಿಂದನೇ ಕೈ ಕೊಡ್ತಾರೆ. ಇತ್ತ ಭಾರ್ಗವಿ, ಅಪ್ಪು ಗುಡ್ ಡಿಸಿಷನ್, ನೀನು ಈ ಕೆಲಸನ ಯಾವತ್ತೂ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಅಶೋಕ್, ಯಾವುದೇ ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇಲ್ಲದೆ ನೀನು ಇಂಥ ದೊಡ್ಡ ಕಂಪ್ನಿಯ ಸಿ ಒ ಆಗಿದೆಯಾ ಅಂದರೆ ಅದು ಅದು ತಮಾಷೆ ವಿಷಯ ಅಲ್ವೇ ಅಲ್ಲ. ಗ್ರೇಟ್ ಗ್ರೇಟ್ ಅಚೀವ್ಮೆಂಟ್, ನಿನ್ನ ನೋಡಿ ಬೇರೆಯವ್ರು ಕಲ್ತ್ಕೋಬೇಕು ಅಂತ ಹೇಳ್ತಾರೆ ಭಾರ್ಗವಿ. ಹಾಗೆ ರಾಮ್, ನಮ್ಮ ಕಂಪ್ನಿ ಎಂಪ್ಲಾಯೀಸ್ಗೆಲ್ಲ ನೀನೇ ಹೊಸ ಸಿ ಒ ಅಂತೇಳಿ ಇಂಟ್ರೊಡ್ಯೂಸ್ ಮಾಡ್ತೀನಿ, ಎನಿವೆ ಎಲ್ರಿಗೂ thank you ಅಂತ ಹೇಳ್ತಾರೆ. ಇದನ್ನು ನೋಡಿದ ವಿಶ್ವ ತುಂಬಾನೇ ಕಾಮಿಡಿಯಿಂದ ಚೇರ್ ಅಂತ ಹೋಯ್ತು, ಇನ್ಯಾಕಿಲ್ಲಿ ಅಂತೇಳಿ ಭಾರ್ಗವಿ ಟೈಮ್ ಆಯ್ತು ಅಂತ ಹೇಳ್ತಾರೆ. ಹಾಂ, ಇನ್ನೇನು ಭಾರ್ಗವಿ ರಿಟೈರ್ಮೆಂಟ್ ತಗೊಳ್ಳದೆ ಅಂತ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಇತ್ತ ಪ್ರಿಯಾ ಬೋರ್ಡ್ ಮೀಟಿಂಗ್ ಇದೆಯಾ ಅಂತೇಳಿ ವರ್ಕ್ ಮಾಡ್ತಿರ್ತಾರೆ. ಆಗ ರಾಮ್ ಬರ್ತಾರೆ, ಗುಡ್ ಮಾರ್ನಿಂಗ್ ಎವ್ರಿ ಒನ್ ಅಂತ ಹೇಳ್ತಾರೆ. ಗೈಸ್, ಒಂದು ಬಿಗ್ ಅನೌನ್ಸ್ಮೆಂಟ್ ಇದೆ, Ashok is the new C O O of the Desai group of companies ಅಂತ ಹೇಳ್ತಾನೆ. ಎಲ್ಲರೂ ಕೂಡ ಕ್ಲಾಪ್ಸ್ ಹಾಕ್ತಿರ್ತಾರೆ. ಆಗ ಅಶೋಕ್, ಈ ಸಿ ಒ ಹೆಡ್ ಬಾಸ್ ಇದೆಲ್ಲ ಹೇಳ್ಕೊಳಕ್ಕಷ್ಟೇ, ನಾನು ಕೂಡ ನಿಮ್ಮ ರೀತಿ ಒಬ್ಬ ಎಂಪ್ಲಾಯ್, ಕಾಮನ್ ಎಂಪ್ಲಾಯ್ ಅಂತ ಹೇಳ್ತಾರೆ ಅಶೋಕ್. ನನ್ನ ಫ್ರೆಂಡ್ ಕೊಟ್ಟ ರೆಸ್ಪಾನ್ಸಿಬಿಲಿಟಿನ ನಾನು ಚೆನ್ನಾಗಿ ನಿಭಾಯಿಸ್ತೀನಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಬಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾರೆ. ಸೀತಾ ಕೂಡ ಹೇಳ್ತಾರೆ. ಇತ್ತ ಪ್ರಿಯಂಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಅಶೋಕ್ನ ನೋಡಿ ನೋಡಿ ನಾಚ್ಕೊಂಡು ನಾಚ್ಕೊಂಡು ಕಂಗ್ರ್ಯಾಚುಲೇಷನ್ ಸರ್ ಅಂತ ಹೇಳ್ತಾಳೆ. ಇತ್ತ ರಾಮ್, ಸೀತಾ ಏನು ಮಾತಾಡಲ್ಲ, ಹಾಗೆ ಹೋಗಿ ಸೀಟ್ನಲ್ಲಿ ಕೂರ್ತಾರೆ. ಇದನ್ನ ನೋಡಿ ಸೀತಾ, ನಾನು ಇಟ್ಟೆ ಲೆಟರ್ ನೋಡಾದ್ರೂ ಏನಾದರೂ ರಿಪ್ಲೈ ಮಾಡಲ್ವಾ, ನಿಮ್ಮ ಮನಸ್ಸು ಇನ್ನೂ ಕರಗಿಲ್ವಾ, ನಾನು ನಿಮ್ಗೆ ಹೇಗೆ ಅರ್ಥ ಮಾಡಿಸೋದು, I don't know Sita ಅಂತೇಳಿ ನಿಲ್ತಾರೆ. ಇತ್ತ ಸೀತಾ ಕೂಡ ರಾಮನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಮಂಗಳವಾರದ ಸಂಚಿಕೆ ಮುಗಿಯುತ್ತೆ. ಇದಾಗಿತ್ತು ಮಂಗಳವಾರದ ಸೀತಾರಾಮ ಧಾರಾವಾಹಿಯ ಸಂಪೂರ್ಣ ಸಂಚಿಕೆ. ನಿಮಗೆ ಈ ವಿಡಿಯೋ ಇಷ್ಟ ಇದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಅಮೃತಧಾರೆ ಹಾಗೂ ಸೀತಾರಾಮದ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.